ಸ್ನೇಹಿತರೆ ನಮಸ್ಕಾರ. ಈ ದಿನ ನಾವು ಮಾನ್ಯ DVಜಿಯವರು ಬರೆದಿರ್ತಕ್ಕಂತಹ ಒಂದು ಮುಕ್ತಕವನ್ನು ಕುರಿತು ತಿಳಿದುಕೊಳ್ಳೋಣ. ಈ ಬದುಕಿನಲ್ಲಿ ನಾವು ಹೇಗಿರಬೇಕು ಅನ್ನುವುದನ್ನು ಈ ಮುಕ್ತಕದಲ್ಲಿ ವಿವರಿಸುತ್ತಾ ಹೋಗ್ತಾ ಇದ್ದಾರೆ. ಅದು ಯಾವುದು ಅಂತಂದರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಸ್ನೇಹಿತರೆ, ಈ ಮುಕ್ತಕದ ಅರ್ಥ ಮತ್ತು ತಾತ್ಪರ್ಯ ಏನಂತಂದರೆ, ನಾವು ಈ ಸಮಾಜದಲ್ಲಿ ಹೇಗೆ ಬದುಕಬೇಕು, ಕುಟುಂಬದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ DVಜಿಯವರು. ಹುಲ್ಲಾಗು ಬೆಟ್ಟದಡಿ, ಬೆಟ್ಟದ ಅಡಿ, ಅಡಿ ಅಂದರೆ ಕೆಳಗೆ, ಬೆಟ್ಟದ ಕೆಳಗೆ ನಾವು ಹುಲ್ಲಾಗಬೇಕು. ಮನೆಗೆ ಮಲ್ಲಿಗೆಯಾಗು, ಮನೆ ಮಂದಿಗೆಲ್ಲ ಮಲ್ಲಿಗೆಯಂತೆ ನಾವಿರಬೇಕು. ಇದರ ಅರ್ಥ ತಾತ್ಪರ್ಯ ಏನಂತಂದರೆ, ಹುಲ್ಲು ಎಲ್ಲರಿಗೂ ತಂಪನ್ನು ನೀಡುವಂತಹದ್ದು. ಹಾಗೆ ಅನೇಕ ಜೀವಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಅದು ನೀಡ್ತಕ್ಕಂತಹದ್ದು. ಒಂದು ಚಿಕ್ಕದಾದ ಹುಲ್ಲು ಇತರ ಜೀವಿಗಳಿಗೆ ಸಹಾಯವನ್ನು ಮಾಡುತ್ತಾ ತನ್ನ ಬದುಕನ್ನು ಹೇಗೆ ಕಳೆಯುತ್ತದೆಯೋ ಹಾಗೆ ನಾವು ನಮ್ಮ ಬದುಕಿನಲ್ಲಿ ಪರೋಪಕಾರಾರ್ಥಂ ಇದಂ ಶರೀರಂ ಎಂಬಂತೆ ಇತರರಿಗೆ ಸಹಾಯವಾಗುವಂತಹ ರೀತಿಯಲ್ಲಿ ನಾವು ಬದುಕಬೇಕು. ಹುಲ್ಲಾಗು ಬೆಟ್ಟದಡಿ. ಒಂದು ವೇಳೆ ನಾವು ಹುಲ್ಲು ಅನ್ನುವುದಾದರೆ ಅದು ಬೆಟ್ಟದ ಅಡಿಯಲ್ಲಿ ಇರುವಂತಹ ಹುಲ್ಲಿನಂತೆ ಆಗಬೇಕು. ಹಾಗಾದರೆ ಇಲ್ಲಿ ಬೆಟ್ಟದಡಿ ಅಂದರೆ ಬೆಟ್ಟದ ಕೆಳಗೆ ಅನ್ನುವಂತಹದ್ದನ್ನು ಯಾಕೆ ಬಳಸಿದ್ದಾರೆ ಮಾನ್ಯ DVಜಿಯವರು ಅಂತಂದರೆ, ಬೆಟ್ಟ ಅಂತಂದರೆ ದೊಡ್ಡದು ಅನ್ನುವಂತಹ ಅರ್ಥ, ಎತ್ತರವಾದದ್ದು ಅನ್ನುವಂತಹ ಅರ್ಥ. ಬೆಟ್ಟ ಎತ್ತರದಲ್ಲಿದ್ದರೂ ಕೂಡ ಹುಲ್ಲು ಅದರ ಅಡಿಯಲ್ಲಿರ್ತಕ್ಕಂತಹದ್ದು. ಅದರ ಅರ್ಥ ಇಷ್ಟೇ ಸ್ನೇಹಿತರೆ, ನಾವು ಹುಲ್ಲಿನಂತೆ ಸಹಾಯ ಮಾಡಿದಾಗ ಇತರರ ಬದುಕಿಗೆ ಅಹಂಕಾರ ಅನ್ನುವುದು ಬರಬಾರದು. ಬೆಟ್ಟದ ಹಾಗೆ ಎತ್ತರದಲ್ಲಿದ್ದೇನೆ ಅನ್ನುವಂತಹ ಅಹಂಕಾರ ನಮಗೆ ಬರಬಾರದು. ನಾವೇನೇ ಮಾಡಿದರೂ ಕೂಡ ಬೆಟ್ಟದ ಕೆಳಗಿರುವ ಹುಲ್ಲಿನಂತೆ ನಮ್ಮ ಬದುಕನ್ನು ಈ ಸಮಾಜದಲ್ಲಿ ನಡೆಸಬೇಕು ಅನ್ನೋದು ಇದರ ತಾತ್ಪರ್ಯ. ಅಂತೆಯೇ ಮನೆಗೆ ಮಲ್ಲಿಗೆಯಾಗು. ಸಮಾಜದಲ್ಲಿ ಹೇಗಿರಬೇಕು ಅನ್ನೋದನ್ನು ತಿಳಿಸೋದರ ಜೊತೆಗೆ ಮನೆಯಲ್ಲಿ ಹೇಗಿರಬೇಕು ಅನ್ನುವುದನ್ನು ತಿಳಿಸ್ತಾ ಹೋಗ್ತಾರೆ. ಮನೆಗೆ ಮಲ್ಲಿಗೆಯಾಗು. ಮಲ್ಲಿಗೆ ಅನ್ನುವಂತಹ ಹೂವನ್ನು ಇಲ್ಲಿ ಬಳಸಿದ್ದಾರೆ.
ಒಂದು ವನದಲ್ಲಿ ಮಲ್ಲಿಗೆ ಹೇಗೆ ತಂಪನ್ನು ಪರಿಮಳವನ್ನು ಸೂಸುತ್ತದೆಯೋ, ಇಡೀ ವನವನ್ನು ಪರಿಮಳಯುಕ್ತವನ್ನಾಗಿ ಹೇಗೆ ಮಾಡುತ್ತದೆಯೋ, ಹಾಗೆಯೇ ಮನೆಯಲ್ಲಿರ್ತಕ್ಕಂತಹ ಸದಸ್ಯರಿಗೆ ಮಲ್ಲಿಗೆಯಂತಹ ಪರಿಮಳವನ್ನು ನೀಡುವಂತಹ ವ್ಯಕ್ತಿತ್ವವನ್ನು ನಾವು ಬೆಳೆಸಿಕೊಳ್ಳಬೇಕು. ಅಂದರೆ ನಮ್ಮ ಮನೆಯ ಸದಸ್ಯರು ಅಂತಂದರೆ ತಂದೆ, ತಾಯಿ, ಗಂಡನೊಂದಿಗೆ, ಪತ್ನಿಯೊಂದಿಗೆ, ಮಕ್ಕಳೊಂದಿಗೆ, ಇನ್ನಿತರ ಸದಸ್ಯರೊಂದಿಗೆ ನಾವು ಹೇಗೆ ಇರಬೇಕು ಅನ್ನುವುದನ್ನು ಈ ಒಂದು ಸಾಲಿನಲ್ಲಿ ಹೇಳ್ತಾರೆ DVG ಅವರು. ಮನೆಗೆ ಮಲ್ಲಿಗೆಯಾಗು, ಅದರ ಅರ್ಥ ಮನೆ ಮಂದಿಗೆಲ್ಲ ಸುಗಂಧಭರಿತವಾದ ಪರಿಮಳವನ್ನು ಬೀರುವಂತಹ ವ್ಯಕ್ತಿತ್ವ ನಿನ್ನದಾಗಲಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗೆಯೇ ಎರಡನೇ ಸಾಲಿನಲ್ಲಿ ಹೇಳ್ತಾರೆ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ನಮ್ಮ ಬದುಕಿನಲ್ಲಿ ಕಷ್ಟಗಳು ಅನ್ನುವಂತಹದ್ದು ಹೆಜ್ಜೆ ಹೆಜ್ಜೆಯಲ್ಲೂ ಇರ್ತಕ್ಕಂತಹದ್ದು. ಯಾವ ವ್ಯಕ್ತಿಗೆ ತಾನೇ ಕಷ್ಟ ಅನ್ನುವಂತಹದ್ದು ಇಲ್ಲ. ನಮ್ಮ ಬದುಕನ್ನು ನಾವು ರೂಪಿಸಿಕೊಳ್ಳಬೇಕಾದರೆ ಅನೇಕ ಕಷ್ಟಗಳನ್ನು ನಾವು ಎದುರಿಸಲೇಬೇಕಾಗುತ್ತದೆ. ಹಾಗೆಂದ ಮಾತ್ರಕ್ಕೆ ನಾವು ಜೀವನದಲ್ಲಿ ಧೈರ್ಯವನ್ನು ಕಳೆದುಕೊಳ್ಳುವಂತಿಲ್ಲ. ಎಷ್ಟೇ ಕಷ್ಟ ಬಂದರೂ ಕೂಡ ಕಲ್ಲಿನಂತೆ ಬದುಕನ್ನು ನಡೆಸಬೇಕು. ಅದರ ಅರ್ಥ, ನಾವು ಮಣ್ಣನ್ನಾಗಲಿ ಸಕ್ಕರೆಯನ್ನಾಗಲಿ ತೆಗೆದುಕೊಂಡಾಗ ಅದು ನೀರಿನಲ್ಲಿ ಹಾಕಿದರೆ ಕರಗಿ ಹೋಗಿಬಿಡ್ತದೆ. ಆದರೆ ಅದೇ ಕಲ್ಲಿನ ಮೇಲೆ ನೀರು ಸುರಿಯುತ್ತಾ ಹೋದಂತೆಲ್ಲ ಆ ಕಲ್ಲು ಹೊಳಪನ್ನು ಪಡೆಯುತ್ತದೆ, ಅಂದರೆ ಕಾಂತಿಯನ್ನು ಪಡೆದುಕೊಳ್ತದೆ. ಹಾಗೆ ನಮ್ಮ ಬದುಕಿನಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಮ್ಮ ಬದುಕನ್ನು ನಾವು ನಡೆಸಲೇಬೇಕಾಗಿರ್ತಕ್ಕಂತಹದ್ದು. ಮಳೆಯ ವಿಧಿ ಸುರಿಯೇ. ಈ ಕಷ್ಟವನ್ನು ಕೊಡ್ತಕ್ಕಂಥವ್ರು ಯಾರು ಅಂತಂದರೆ ವಿಧಿ. ಅಂದರೆ ಆ ವಿಧಿ ನಮಗೆ ಅನೇಕ ಕಷ್ಟಗಳನ್ನು ಕೊಡ್ತಾ ಹೋಗ್ತದೆ, ಅವುಗಳನ್ನು ನಾವು ಎದುರಿಸುತ್ತಾ ಹೋಗಬೇಕು. ಹೇಗೆ ಒಂದು ಕಲ್ಲು ಬಂಡೆಯ ಮೇಲೆ ನೀರನ್ನು ಹಾಕುತ್ತಾ ಹೋದಂತೆಲ್ಲ ಆ ಕಲ್ಲು ಬಂಡೆ ಕಾಂತಿಯುಕ್ತವಾಗುತ್ತಾ ಹೋಗುತ್ತದೆಯೋ, ಹಾಗೆ ನಮ್ಮ ಬದುಕಿನಲ್ಲಿ ಕಷ್ಟಗಳು ಬರುತ್ತಾ ಹೋದಂತೆಲ್ಲ ನಮ್ಮ ವ್ಯಕ್ತಿತ್ವ ವಿಕಾಸಗೊಳ್ಳುತ್ತಾ ಹೋಗಬೇಕು ಅನ್ನೋದು ಈ ಸಾಲಿನ ತಾತ್ಪರ್ಯ ಮಿತ್ರರೇ. ಹಾಗೆಯೇ ಮೂರನೇ ಸಾಲಿನಲ್ಲಿ ಹೇಳ್ತಾರೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಬೆಲ್ಲ ಸಕ್ಕರೆ, ಸಿಹಿಯನ್ನು ತೆಗೆದುಕೊಂಡಿದ್ದಾರೆ. ಮಧುರ ಅಂದರೆ ಯಾರಿಗೆ ನಾವು ಸಿಹಿಯಾಗಬೇಕು ಅಂತಂದರೆ ದೀನ ದುರ್ಬಲರಿಂಗೆ. ಯಾರು ಅಶಕ್ತರಾಗಿದ್ದಾರೋ, ಯಾರು ದುರ್ಬಲರಾಗಿದ್ದಾರೋ, ಯಾರು ದೀನತೆಯನ್ನು ಅಂದರೆ ಈ ಒಂದು ಬಡತನವನ್ನು ಅನುಭವಿಸ್ತಾ ಇದ್ದಾರೋ ಅಂತಹ ವ್ಯಕ್ತಿಗಳಿಗೆ ನಾವು ಸಹಾಯವನ್ನು ಮಾಡಬೇಕು. ಅದು ವಸ್ತು ರೂಪದಲ್ಲಾಗಿರಬಹುದು, ಸಲಹೆಗಳ ರೂಪದಲ್ಲಾಗಿರಬಹುದು, ಅಥವಾ ಮಾರ್ಗದರ್ಶನ ನೀಡುವುದರ ಮೂಲಕವಾಗಿರಬಹುದು. ಮಧುರವಾದ ಮಾತುಗಳ ಮೂಲಕ, ಸೌಜನ್ಯಯುತವಾದ ನಡವಳಿಕೆಯ ಮೂಲಕ ಅವರಿಗೆ ಸಮಾಧಾನವನ್ನು ಹೇಳುವಂತಹ ವ್ಯಕ್ತಿತ್ವವನ್ನು ನಾವು ಬೆಳೆಸಿಕೊಳ್ಳಬೇಕು. ಹೀಗೆ ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವರಿಗೆ ನಾವು ಸಹಾಯವನ್ನು ಮಾಡುತ್ತಾ ನಮ್ಮ ಬದುಕನ್ನು ಕಳೆಯಬೇಕಾಗಿರ್ತಕ್ಕಂತಹದ್ದು ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ.
ಕೊನೆಯ ಸಾಲಿನಲ್ಲಿ DVG ಅವರು ಹೇಳ್ತಾ ಇದ್ದಾರೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಮಿತ್ರರೇ, ಮಾನ್ಯ DVGಯವರು ಈ ಸಮಾಜದಲ್ಲಿ ಹೇಗೆ ಬದುಕಬೇಕು, ನಮ್ಮ ಕುಟುಂಬದ ಸದಸ್ಯರ ಜೊತೆ ಹೇಗಿರಬೇಕು, ದೀನ ದುರ್ಬಲರ ಜೊತೆ ಹೇಗಿರಬೇಕು, ದೀನ ದುರ್ಬಲರ ಜೊತೆ ಹೇಗಿರಬೇಕು, ನಮಗೆ ಕಷ್ಟಗಳು ಬಂದಾಗ ಹೇಗಿರಬೇಕು ಅನ್ನೋದನ್ನು ತಿಳಿಸುತ್ತಾ, ಈ ಸಮಾಜದಲ್ಲಿ ನಾವು ನಮಗಾಗಿ ಬದುಕಲಾರ್ದೇನೆ ಎಲ್ಲರಿಗೋಸ್ಕರ ನಾವು ಬದುಕಬೇಕು. ಎಲ್ಲರ ಬದುಕು ನಮ್ಮ ಬದುಕು, ನಮ್ಮ ಬದುಕು ಎಲ್ಲರ ಬದುಕು ಅನ್ನುವಂತಹ ತತ್ವವನ್ನು ಪಾಲಿಸುತ್ತಾ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದರೆ ಎಲ್ಲರೊಳಗೆ ನಾವು ಒಂದಾಗಿ ಬದುಕಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಮಾನ್ಯ DVGಯವರು ನಮ್ಮ ಬದುಕಿನಲ್ಲಿ ಇತರರಿಗೋಸ್ಕರ ಆದರೆ ಇತರರಿಗೋಸ್ಕರ ಹೇಗೆ ಬದುಕಬೇಕು, ನಮಗೋಸ್ಕರ ಹೇಗೆ ಬದುಕಬೇಕು ಅನ್ನುವುದನ್ನು ಅತ್ಯಂತ ಸುಂದರವಾದ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ದಾರೆ. ನಮ್ಮ ಬದುಕನ್ನು ನಾವು ರೂಪಿಸಿಕೊಳ್ಳೋಣ, ಉತ್ತಮವಾದ ರೀತಿಯ ಒಂದು ಜೀವನವನ್ನು ನಡೆಸುತ್ತಾ ಈ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳೆನಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಮುಕ್ತಕಕ್ಕೆ ನಾನು ಪೂರ್ಣ ವಿರಾಮವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು ಮಿತ್ರರೇ.